ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮಮತಾ ಚಾನಲ್ಗೆ ಸ್ವಾಗತ. ನಾನಿವತ್ತು ಬೇಸನ್ ಉಂಡೆ ಮಾಡ್ತಾಯಿದ್ದೀನಿ. ತುಂಬಾ ತುಂಬ ಈಜಿ ಬೇಸನ್ ಉಂಡೆ ಮಾಡೋದು, ಮತ್ತು ತುಂಬ ಚೆನ್ನಾಗಿ ಕೂಡ ಇರ್ತವೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಹಾಗಾದರೆ ಈ ಬೇಸನ್ ಉಂಡೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಉಂಡೆ ಮಾಡೋದಕ್ಕೆ ನಾನು ಒಂದು ಲೋಟದಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು ಅಂದರೆ ಬಜ್ಜಿ ಮಾಡ್ತೀವಲ್ಲ, ಮೆಣಸಿನ್ಕಾಯಿ ಬಜ್ಜಿ, ಆ ಹಿಟ್ಟು ತೊಗೊಂಡಿದ್ದೀನಿ. ಹಸಿ ಕಡಲೆಬೇಳೆ ಹಿಟ್ಟನ್ನೇ ತೊಗೋಬೇಕು. ಈಗ ನಾನು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಹಂಗೆ ಬಿಸಿ ಮಾಡ್ಕೋಬೇಕು. ಮೊದಲಿಗೆ ತುಪ್ಪ ಹಾಕ್ಕೊಳಕ್ಕೆ ಹೋಗ್ಬಾರ್ದು. ನಾನು ಒಂದು ಲೋಟ ಈ ಕಡಲೆ ಬೇಳೆ ಹಿಟ್ಟಿಗೆ ಒಂದು ಅರ್ಧ ಲೋಟದಷ್ಟು ಇದು ತುಪ್ಪ ಹಿಡಿಸುತ್ತೆ. ಒಂದು ಸ್ವಲ್ಪ ಹಾಗೆ ಬಿಸಿ ಮಾಡ್ಕೊಂಬಿಟ್ಟು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು, ಬೇಗನೆ ಸೀದೋಗ್ಬಿಡುತ್ತೆ. ಇಲ್ಲಿ ನಾನು ತುಪ್ಪನ ಮೆಲ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನೇ ಒಂದು ಸ್ವಲ್ಪ ಹಾಕ್ಕೊತ ಹುರ್ಕೊತಾ ಇದ್ದೀನಿ. ಇದನ್ನ ತುಪ್ಪ ಮಾತ್ರ ತುಂಬ ಚೆನ್ನಾಗಿ ಹಾಕಬೇಕು. ಸೀದೋಗ್ಬಿಡುತ್ತೆ, ಚೆನ್ನಾಗಿ ಹುರ್ಕೋಬೇಕು. ಇದನ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೋಬೇಕು. ಒಂದು ಲಂಪ್ಸ್ ಇಲ್ದಂಗೆ ಎಲ್ಲ ನೀಟಾಗಿ ಬಿಸಿ ನೋಡಿ. ಇಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ನಾನು ಚೆನ್ನಾಗಿ ಒಟ್ಟು ಒಂದು ಸೀದಾ ಒಂದು ಲೋಟ ಹಿಟ್ಟಿಗೆ ಒಂದು ಅರ್ಧ ಲೋಟದಷ್ಟು ತುಪ್ಪ ಹೋಗುತ್ತೆ. ತುಪ್ಪ ಗಟ್ಟಿ ತುಪ್ಪ ಹಾಕೊಳಕ್ಕೆ ಹೋಗ್ಬಾರ್ದು, ಮೆಲ್ಟ್ ಮಾಡ್ಕೊಂಡು ಹಾಕಬೇಕು ತುಪ್ಪನ. ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಇದನ್ನು ಬಾಡಿಸ್ಕೋಬೇಕು, ಇಲ್ಲಾಂದರೆ ಉಂಡೆ ಚೆನ್ನಾಗಿ ಆಗೋದಿಲ್ಲ, ಅದು ಕಡಲೆ ಹಿಟ್ಟಿನ ಸ್ಮೆಲ್ಲಿಗೆ ಆಗ್ಬಿಡುತ್ತೆ. ಚೆನ್ನಾಗಿ ಹುರ್ಕೋಬೇಕು, ಏನು ಒಂದು ನಿಮಿಷನೂ ಕೈ ಬಿಡಬಾರ್ದು, ಹಾಗೆಯೇ ಚೆನ್ನಾಗಿ ಹುರ್ಕೋಬೇಕೆಲ್ಲನ. ಇದಕ್ಕೆ ಏನಂದರೆ ಒಂದು 2ರಿಂದ 3 ನಿಮಿಷಗಳ ಕಾಲ ಹುರ್ಕೊಂಡ್ರೆ ಸಾಕಿದು, ಬೇಗನೆ ಆಗಿಬಿಡುತ್ತೆ. ತುಂಬ ಟೇಸ್ಟಾಗಿರುತ್ತೆ ಉಂಡೆ ಕೂಡಗಿನ, ಮಕ್ಕಳು ಕೂಡಗಿನೇ ಇಷ್ಟಪಟ್ಟು ತಿಂತಾರೆ. ನಾನು ಈಗೇನು ಕ್ವಾಂಟಿಟಿ ತೋರಿಸ್ತೀನಿ ಅದೇ ಕ್ವಾಂಟಿಟಿಯಲ್ಲೇ ಮಾಡ್ಕೋಬೇಕು. ಇದು ಪರ್ಫೆಕ್ಟಾಗಿರುತ್ತೆ. ಒಂದು ಲೋಟ ಹಿಟ್ಟಿಗೆ ಒಂದು ಅರ್ಧ ಲೋಟಷ್ಟು ಮೆಲ್ಟ್ ಮಾಡಿರೋ ತುಪ್ಪ ಹೋಗೇ ಹೋಗುತ್ತೆ. ಬಟ್ ನೀವು ಎಷ್ಟು ತುಪ್ಪ ಹಾಕ್ಕೊಂತೀರೋ, ತುಂಬ ಕಡಿಮೆ ತುಪ್ಪ ಹಾಕ್ಕೊಂಬಿಟ್ರೆ ಅದು ಉಂಡೆ ಟೇಸ್ಟ್ ಇರೋದಿಲ್ಲ. ಬಟ್ ಈ ಥರ ತುಪ್ಪ ಚೆನ್ನಾಗಿ ಹಾಕ್ಕೊಂಡ್ರೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ಏನು ಸ್ಮೆಲ್ ಇರೋದಿಲ್ಲ. ಚೆನ್ನಾಗಿ ಬಾಡಿಸ್ಕೋಬೇಕಿದನ್ನು ನೀವು. ಚೆನ್ನಾಗಿ ಬಾಡಿಸ್ಕೊಂಡ್ರೆ ಉಂಡೆ ತುಂಬ ಚೆನ್ನಾಗಿ ಟೇಸ್ಟಾಗಿರುತ್ತೆ. ಹಸಿ ಹಸಿ ಸ್ಮೆಲ್ ಕಡಿಮೆ ಬಾಡಿಸ್ಕೊಂಬಿಟ್ರೆ ಹಸಿ ಹಸಿ ಸ್ಮೆಲ್ ಇರುತ್ತೆ. ಅದಕ್ಕೆ ನಾವಿಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ಸ್ಮೆಲ್ ಬರುತ್ತೆ ಅದು ಘಮ ಘಮ ಅಂತ ಹೇಳ್ಬಿಟ್ಟು ಅಲ್ಲಿವರೆಗೂ ನಾವು ಚೆನ್ನಾಗಿ ಬಾಡಿಸ್ಕೋಬೇಕು. ಮತ್ತು ಕಲರ್ ಕೂಡ ಇದು ಚೇಂಜ್ ಆಗುತ್ತೆ. ತುಂಬಾ ಈಜಿ ಮಾಡೋದು. ನೋಡಿ ಇಲ್ಲಿ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ ನೋಡಿ. ಸಣ್ಣ ಸಿಮ್ಮಲ್ಲಿ ಇಟ್ಕೊಂಡೇ ಮಾಡ್ಕೋಬೇಕು, ಮೀಡಿಯಮ್ ಫ್ಲೇಮಲ್ಲೂ ಇಟ್ಕೋಬಾರ್ದು ಇದನ್ನ. ಬೇಗನೆ ಆಗ್ಬಿಡುತ್ತೆ ಇದು ಉಂಡೆ ಮಾಡ್ಕೊಳೋದು. ಈ ಕಷ್ಟ ಏನಿಲ್ಲ, ಏನು ಪಾಡಕ ಏನು ಮಾಡ್ಕೊಳಂಗಿಲ್ಲ, ಏನಿಲ್ಲ. ತುಂಬಾ ಈಜಿ ಅಂತ ಹೇಳ್ಬೋದು ಉಂಡೆ ಮಾಡೋದು.
ಈಗ ಇಷ್ಟು ಹುರ್ಕೊಂಡಿದ್ದೀನಿ. ಇಷ್ಟು ಹುರ್ಕೊಂಡ್ರೆ ಸಾಕಿದ್ದನ್ನು. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ನೋಡಿದ್ದು ಚೆನ್ನಾಗೆಲ್ಲ ಕಲರ್ ಕೂಡ ಚೇಂಜ್ ಆಗಿದೆ. ಸ್ಟವ್ ಆಫ್ ಮಾಡಿಬಿಟ್ಟು ಇದಕ್ಕೆ ನಾನು ಒಂದು ಎಷ್ಟಂದರೆ ಒಂದು ಅರ್ಧ ಈ ಲೋಟದಲ್ಲಿ ಅರ್ಧ ಲೋಟದಷ್ಟು ಸಕ್ಕರೆ ತಗೊಂಡ್ಬಿಟ್ಟು ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಅರ್ಧ ಲೋಟ ಹಾಕ್ತಾಯಿದ್ದೀನಿ. ನಿಮ್ಮ ಸ್ವೀಟ್ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ಒಂದು ಸ್ವಲ್ಪ ಫ್ಲೇವರ್ಗೋಸ್ಕರ ಏಲಕ್ಕಿ ಪುಡಿ ಹಾಕ್ಕೊತಾ ಇದ್ದೀನಿ. ತುಂಬ ಟೇಸ್ಟಾಗಿರುತ್ತೆ ಏಲಕ್ಕಿ ಪುಡಿ ಹಾಕೋದ್ರಿಂದ. ಇದನ್ನು ಇವಾಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಸುಡ್ತಿದೆ, ಬಟ್ ಕೈಯಿಂದ ಮಿಕ್ಸ್ ಮಾಡ್ಕೊಳಕ್ಕಾಗಲ್ಲ. ಈ ಥರ ಚಮಚ ತೊಗೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕಿದನ್ನ ನೀಟಾಗಿ. ಸಕ್ಕರೆ ಮತ್ತು ಇದು ಬೇಸನ್ ಹಿಟ್ಟು ಚೆನ್ನಾಗಿ ಹೊಂದ್ಕೋಬೇಕು. ಈ ಥರ ಎಲ್ಲ ನಾವು ಮ್ಯಾಶ್ ಮಾಡ್ಕೋಬೇಕು ಈ ಥರ ಎಲ್ಲನ. ಇಲ್ಲಾಂದರೆ ಅದು ಏನಾಗುತ್ತೆ ಅಂದರೆ ಒಂದು ಕಡೆ ಸಕ್ಕರೆ ಒಂದು ಕಡೆ ಹಿಟ್ಟಾಗಿ ಇದಾಗಿಬಿಡುತ್ತೆ ಬೇಸನ್ ಹಿಟ್ಟು. ಅದಕ್ಕೆ ಏನು ಅವಸರ ಮಾಡ್ಕೊಳೋದು ಅವಶ್ಯಕತೆ ಏನಿಲ್ಲ, ಯಾಕಂದರೆ ಹೆಚ್ಚಿಗೆ ತುಪ್ಪ ಹಾಕಿದ್ದೀನಲ್ವಾ, ಇದೇನು ಗಟ್ಟಿ ಆಗೋದಿಲ್ಲ, ಉಂಡೆ ಚೆನ್ನಾಗಿಯೇ ಬರುತ್ತೆ, ಸ್ಮೂತಾಗಿಯೂ ಆಗುತ್ತೆ, ತುಂಬ ಟೇಸ್ಟಾಗಿಯೂ ಇರುತ್ತೆ. ಈ ಥರ ಎಲ್ಲನ ಚೆನ್ನಾಗಿ ಇದನ್ನು ಮಾಡ್ಕೋಬೇಕು. ಏನು ಅವಸರ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಈ ಥರ ಎಲ್ಲ ಚೆನ್ನಾಗಿ ಮಾಡ್ಕೋಬೇಕು, ಹೊಂದ್ಕೋಬೇಕು ಅದೆಲ್ಲ. ಈ ಸಕ್ಕರೆ ಮತ್ತು ಹಿಟ್ಟು ಎಲ್ಲ ಚೆನ್ನಾಗಿ ಕೈಯಿಂದ ಮಾಡ್ಕೊಳಕ್ಕಾಗಲ್ಲ, ಬಿಸಿ ಇದೆ, ಅದಕ್ಕೋಸ್ಕರ ಈ ಥರ ಸೌಟಿಂದನೇ ನಾವು ಮಾಡ್ಕೋಬೋದು, ಏನು ತೊಂದರೆ ಇಲ್ಲ, ಚೆನ್ನಾಗಿ ಹೊಂದ್ಕೊಳುತ್ತೆ. ನೋಡಿಲ್ಲಿ ತುಪ್ಪ ಹೆಚ್ಚಿಗೆ ಹಾಕಿನೇ ಮಾಡ್ಕೋಬೇಕು ಯಾವಾಗಲೂ. ಇದು ಬೇಸನ್ ಉಂಡೆ ತುಪ್ಪ ಕಡಿಮೆ ಹಾಕೋಕ್ಕೆ ಹೋಗ್ಬಾರ್ದು. ತುಪ್ಪ ಕಡಿಮೆ ಹಾಕಿದ್ರೆ ಏನಾಗುತ್ತೆ ಅಂದರೆ ಉದುರು ಉದುರಾಗುತ್ತೆ, ಹಿಟ್ಟಿಟ್ಟು ಅನ್ಸ್ಬಿಡುತ್ತೆ. ಅದಕ್ಕೆ ನಾವಿಲ್ಲಿ ಈ ಥರನೇ ಒಂದು ಸ್ವಲ್ಪ ಚೆನ್ನಾಗಿ ತುಪ್ಪ ಹಾಕ್ಕೊಂಡ್ಬಿಟ್ರೆ ಏನು ಪ್ರಾಬ್ಲಮ್ ಇರಲ್ಲ. ತುಂಬಾ ಈಜಿ ಇದು ಬೇಸನ್ ಉಂಡೆ ಮಾಡೋದು, ಕಷ್ಟನೇ ಅಲ್ಲ. ನೋಡಿಲ್ಲಿ ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿದೆ. ಕಲರ್ ಕೂಡ ಇನ್ನೂ ಚೇಂಜ್ ಆಗಿಬಿಡುತ್ತೆ ನೋಡಿ, ಗೊತ್ತಾಗ್ಬಿಡುತ್ತೆ ಅಲ್ಲೇನ. ಅದು ಚೆನ್ನಾಗಿ ಮಿಕ್ಸ್ ಆಗಿಬಿಟ್ರೆ ನಿಮಗೆ ಇವಾಗ ಯಾವ ಸೈಜು ಬೇಕೋ ಆ ಸೈಜು ನೋಡಿ. ಉಂಡೆ ಎಷ್ಟು ಚೆನ್ನಾಗಿದೆ, ಸ್ಮೂತಾಗಿದೆ ಉಂಡೆ. ಎಲ್ಲನೂ ಇದೇ ಥರನೇ ಉಂಡೆ ಕಟ್ಕೋಬೇಕು. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಉಂಡೆ ಮಾಡ್ಕೊಳ್ಳಿ. ಈ ಥರ ಅಷ್ಟು ಉಂಡೆನ ಈ ಥರ ಮಾಡ್ಕೊಂಡಿದ್ದೀನಿ. ಈಗ ನೋಡಿ ಮೇಲೆ ನಾನು ಈ ಥರ ಗೋಡಂಬಿನ ಇಟ್ಕೊಂಡಿದ್ದೀನಿ. ಇದು ನಿಮ್ಮ ಆಪ್ಷನಲ್ಲು, ಗೋಡಂಬಿನ ಈ ಥರ ಇಟ್ಕೋಬೋದು, ಇಲ್ಲಾಂದರೆ ಬಿಡ್ಬೋದು. ಈ ಥರ ಇಟ್ಕೊಂಡು ಕೊಡೋದ್ರಿಂದ ಮಕ್ಕಳು ಇಷ್ಟಪಟ್ಟು ಕೂಡ ತಿಂತಾರೆ. ಈಗ ರೆಡಿಯಾಗಿದೆ, ನಿಮಗೆ ಸರ್ವ್ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಈಜಿ ಮಾಡೋದು. ಯಾರ್ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಈ ರೆಸಿಪಿ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.